ಒಂದು ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನನ್ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಸುಮ್ಮನೆ ಇದ್ದಾರೆ ಅಂದರೆ ಒಪ್ಕೊಂಡಿದ್ದಾರೆ ಅಂತ ಅರ್ಥ. ಕಾಟೇರ ಸಿನಿಮಾದಲ್ಲಿ ಎರಡು ಸಲ ಬರೋ ಈ ಡೈಲಾಗ್ ಸಖತ್ ಮಾಸಿಯಾಗಿದೆ. ಮೊದಲನೇ ಸಲ ಈ ಡೈಲಾಗನ್ನು ವಿಲನ್ ಬಾಯಲ್ಲಿ ಕೇಳಿದರೆ, ಎರಡನೇ ಸಲ ಕಾಟೇರನ ಬಾಯಲ್ಲಿ ಕೇಳ್ತೀರಾ. ನಿಜವಾದ ಪಂಚ್ ಸಿಗೋದೇ ಇಲ್ಲಿ. ಈ ಸೀನ್ ಅಂತೂ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ಎಲಿವೇಟ್ ಮಾಡುತ್ತೆ. ನಮಸ್ಕಾರ ವೀಕ್ಷಕರೇ, ಡಿಜಿಟಲ್ ಕನ್ನಡ ಅಫಿಷಿಯಲ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಕಾಟೇರ ಸಿನಿಮಾ ರಿಲೀಸ್ ಆಗಿ 3 ವಾರನೇ ಕಳೆಯಿತು. ಈಗಲೂ ಈ ಸಿನಿಮಾದ ಹವಾ ಕಮ್ಮಿಯಾಗಿಲ್ಲ. ಹಳ್ಳಿ ಹಳ್ಳಿಗೂ ಈ ಸಿನಿಮಾ ರೀಚ್ ಆಗಿದೆ. ಅದಕ್ಕೆ ಕಾರಣ ಸಿನಿಮಾದ ಕಂಟೆಂಟ್. ಇನ್ನೂ ನೀವು ಈ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿಲ್ಲ ಅಂದರೆ ಖಂಡಿತ ಈಗಲೇ ಹೋಗಿ ಸಿನಿಮಾನ ಥಿಯೇಟರಲ್ಲಿ ನೋಡಿ. ಯಾಕಂದರೆ ಈ ಸಿನಿಮಾನ ನೀವು ಥಿಯೇಟರಲ್ಲೇ ನೋಡಿಲ್ಲ ಅಂದರೆ ಮಿಸ್ ಮಾಡ್ಕೊಳ್ಳೋದು ದರ್ಶನ್ ಅವರ ಮ್ಯಾಸಿವ್ ಆ್ಯಕ್ಷನ್ ಎಕ್ಸ್ಪೀರಿಯನ್ಸನ್ನು. ಕಾಟೇರನಂತ ಒಬ್ಬ ಘಟಾನುಘಟಿ ಆಜಾನುಬಾಹು ವ್ಯಕ್ತಿ ಎದುರಾಳಿಗಳನ್ನು ಲೀಲಾಜಾಲವಾಗಿ ಹೊಡೆದುರುಳಿಸೋದು ನಿಜಕ್ಕೂ ಪ್ರೇಕ್ಷೆ ಅನ್ಸಲ್ಲ. ಕಾಟೇರ ನಿಜಕ್ಕೂ ಬಲಭೀಮ. ಅವನ ಶಕ್ತಿ ಎಂಥದ್ದು, ಅವನ ಗುಂಡಿಗೆ ಎಂಥದ್ದು ಅನ್ನೋದನ್ನು ನೀವು ಬಿಗ್ ಸ್ಕ್ರೀನ್ನಲ್ಲೇ ನೋಡಿ ಎಂಜಾಯ್ ಮಾಡಬೇಕು. ಟಿವಿಲಿ ಬಂದಮೇಲೆ ನೋಡ್ತೀವಿ ಅಂತ ಕಾದರೆ ಬಿಗ್ ಸ್ಕ್ರೀನ್ನಲ್ಲಿ ಸಿಗೋ ಆ ಮ್ಯಾಸಿವ್ ಎಕ್ಸ್ಪೀರಿಯನ್ಸ್ ಖಂಡಿತ ಮಿಸ್ ಆಗುತ್ತೆ. ಸ್ಕ್ರೀನ್ ಪ್ಲೇನಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ನಿರ್ದೇಶಕರು ಕಥೆನ ಅಷ್ಟು ನೀಟಾಗಿ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ತಲುಪಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಸಿನಿಮಾದ ಜೀವಾಳವೇ ಇದರ ಡೈಲಾಗ್ಸ್. ಚಿತ್ರದ ಮೊದಲ ಡೈಲಾಗ್ನಿಂದ ಹಿಡಿದು ಕೊನೆಯ ಡೈಲಾಗ್ವರೆಗೂ ಯಾವುದೇ ಅನ್ವಾಂಟೆಡ್ ಡೈಲಾಗ್ ಇತ್ತು, ಅದು ಇಲ್ಲಿ ಬೇಡವಾಗಿತ್ತು ಅನ್ನೋ ಹಾಗೇ ಇಲ್ಲ. ಪ್ರತಿಯೊಂದು ಡೈಲಾಗ್ ಕೂಡ ಪಂಚಿಂಗ್ ಡೈಲಾಗ್ಗಳೇ. ಪ್ರತಿಯೊಂದು ಡೈಲಾಗ್ ಕೂಡ ರೈಮಿಂಗ್ನಲ್ಲೇ ಇದ್ವು. ಡೈಲಾಗ್ಗಳಲ್ಲಿ ಅಷ್ಟು ರಿದಮ್ ಇತ್ತು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಸಿನಿಮಾದಲ್ಲಿ ಬರೋ ಆ್ಯಕ್ಷನ್ನು, ಎಮೋಷನ್ನು ಎಲ್ಲವೂ ಹದವಾಗಿ ಮಿಕ್ಸ್ ಮಾಡಿ ಕೊಟ್ಟಂಗಿತ್ತು. ಯಾವುದು ಜಾಸ್ತಿ ಅನ್ಸಲ್ಲ, ಕಮ್ಮಿನೂ ಅನ್ಸಲ್ಲ. ಚಿತ್ರದಲ್ಲಿ ನಟಿಸಿದ ಪ್ರತಿಯೊಬ್ಬರು ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಈ ಸಿನಿಮಾದಲ್ಲಿ ನಟನೆಗೆ ಪಾದಾರ್ಪಣೆ ಮಾಡಿದ ಮಾಲಾಶ್ರೀ ಅವರ ಮಗಳು ಆರಾಧನಾ ಕೂಡ ನೀಟಾಗಿ ನಟನೆ ಮಾಡಿದ್ದು ಅವರ ಫಸ್ಟ್ ಎಫರ್ಟನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. ದರ್ಶನ್ ಅಷ್ಟು ದೊಡ್ಡ ನಟನಾದರೂ ಈ ಸಿನಿಮಾದಲ್ಲಿ ಎಲ್ಲ ಪಾತ್ರಗಳು ಕತೆಗೆ ತಕ್ಕಂತೆ ಮನ್ನಣೆ ಪಡೆಯುತ್ತೆ. ಈ ವಿಷಯನ ಇಲ್ಲಿ ಯಾಕೆ ಹೇಳಬೇಕಾಯಿತು ಅಂದರೆ, ಬೇರೆ ಸಿನಿಮಾಗಳಿಗೆ ಹೋಲಿಸಿದರೆ ಅಲ್ಲಿ ಕಥಾನಾಯಕನಿಗೆ ಅಗತ್ಯಕ್ಕಿಂತ ಹೆಚ್ಚು ಬಿಲ್ಡಪ್ ಮತ್ತು ಅನಾವಶ್ಯಕ ಸ್ಕ್ರೀನ್ ಪ್ರೆಸೆನ್ಸ್ ಕೊಡ್ತಾರೆ. ಆದರೆ ಇಲ್ಲಿ ಕಥಾನಾಯಕನಿಗೆ ಎಷ್ಟು ಬೇಕೋ ಅಷ್ಟು ಬಿಲ್ಡಪ್ಪನ್ನು ಕೊಟ್ಟಿದ್ದಾರೆ. ಇನ್ನಿತರೆ ಕ್ಯಾರೆಕ್ಟರ್ಸ್ಗಳಿಗೂ ಅದಕ್ಕೆ ಬೇಕಾದ ಸ್ಕ್ರೀನ್ ಪ್ರೆಸೆನ್ಸ್ ಮತ್ತು ಬಿಲ್ಡಪ್ಪನ್ನು ಕೊಟ್ಟಿದ್ದಾರೆ.
ಕೊನೆಯದಾಗಿ ಹೇಳೋದಾದ್ರೆ, ಇದು ದರ್ಶನ್ ಸಿನಿಮಾ ಆದರೂ ಕಾಟೇರನ ಸಹವರ್ತಿಗಳಿಗೂ ಕಾಟೇರನಷ್ಟೇ ಆಕ್ಟಿಂಗ್ ಅವಕಾಶಗಳು ಸಿಕ್ಕಿದೆ. ಪ್ರತಿಯೊಬ್ಬರು ಕಾಂಪಿಟೇಷನ್ ಅನ್ನುವಂತೆ ತಮ್ಮ ಪ್ರತಿಭೆಯನ್ನ ತೋರಿಸೋದ್ರಲ್ಲಿ ತಲ್ಲೀನರಾಗಿದ್ದಾರೆ ಮತ್ತು ಅದರಲ್ಲಿ ಯಶಸ್ಸನ್ನ ಕಂಡಿದ್ದಾರೆ, ಸಿನಿಮಾವನ್ನ ಯಶಸ್ವಿಗೊಳಿಸಿದ್ದಾರೆ. ಈ ಸಿನಿಮಾ ಹಿಟ್ ಆಗೋದಕ್ಕೆ ಇದರಲ್ಲಿ ಕೆಲಸ ಮಾಡಿದ ಪ್ರತಿಯೊಬ್ಬರ ಕೊಡುಗೆ ಖಂಡಿತ ಇದೆ. ವೀಕ್ಷಕರೇ, ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ.
ಒಂದು ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದರು ನನ್ನ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.